ಕರೂರು ಮತ್ತು ಬಾರಂಗಿ ಹೋಬಳಿಗೆ ಶಾಪಮುಕ್ತ ದಿನ ಇನ್ನು ಕೇವಲ ಎರಡು ದಿವಸದಲ್ಲಿ ಶಾಪಮುಕ್ತ ಆಗ್ತಾ ಇದೆ. ಸರ್ಕಾರಿ ಪ್ರಾಯೋಜಕತ್ವದ ಕೃತಕ ದ್ವೀಪದಲ್ಲಿ ನಾವು ಇಷ್ಟು ದಿವಸ ಇದ್ವಿ. ಕಳೆದ ಅರವತ್ತು ವರ್ಷಗಳಿಂದ ಕರೂರು ಮತ್ತು ಬಾರಂಗಿ ಹೋಬಳಿಯ ಜನ ಪಡಬಾರದ ಕಷ್ಟವನ್ನು ಪಟ್ಟು ಸರ್ಕಾರದ ನಿರ್ದಿಷ್ಟ ಸಮಯದಲ್ಲಿ ಹೊಳೆಯನ್ನು ದಾಟಬೇಕು ಎನ್ನುವಂತ ಕಷ್ಟದಲ್ಲಿ ನಾವು ಇಷ್ಟು ಇಷ್ಟು ಜನ ಇದ್ವಿ. ಈಗ ಕೇಂದ್ರ ಸರ್ಕಾರದ ಭಾರತ್ ಮಾಲಾ ಯೋಜನೆಯಲ್ಲಿ ನಮ್ಮೂರಿಗೆ ಸುಮಾರು ಐದ್ನೂರು ಕೋಟಿ ಯೋಜನೆಯ ಒಂದು ಸೇತುವೆಯನ್ನು ಕೊಡ್ತಾ ಇದೆ. ನಮ್ಮೂರಿನ ಕೆರೆಕೆ ಪ್ರಸನ್ನ ಅವರು, ಸಿ ಎಸ್ ಪರಮೇಶ್ವರ್ ಅವರು ಹಾಗೂ ಇಡೀ ಕರೂರು ಬಾರಂಗಿ ಹೋಬಳಿಯ ಜನಗಳ ನಾಯಕತ್ವದಲ್ಲಿ ಒಂದು ವಿಶೇಷವಾದ ಹೋರಾಟವನ್ನು ಮಾಡಿ ಸರ್ಕಾರ ಈ ವಿಷಯದಲ್ಲಿ ಗಮನ ಸೆಳೆದು ನಮಗೆ ಈ ಸೇತುವೆಯನ್ನು ಕೊಡ್ತಾ ಇದೆ. ಈ ಸೇತುವೆ ಉದ್ಘಾಟನೆ ಆಗುತ್ತೆ, ನಮ್ಮೂರಿನ ಶಾಪ ವಿಮೋಚನೆ ಆಗುತ್ತೆ. ಇಲ್ಲಿರ್ತಕ್ಕಂಥ ಅನೇಕ ಜನ ಆರೋಗ್ಯ ಸಮಸ್ಯೆ ಬಂದಾಗ, ಶಾಲೆಗಳ ಸಮಸ್ಯೆ ಬಂದಾಗ ಅನೇಕ ಕಷ್ಟಗಳನ್ನ ಪಟ್ಟಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಈ ಸಮಸ್ಯೆ ಇರೋದಿಲ್ಲ ಎನ್ನುವಂತ ಭಾವನೆಯೊಂದಿಗೆ ಈ ಯೋಜನೆಯನ್ನ ಕಾರ್ಯಗತಗೊಳಿಸಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೂ ರಾಜ್ಯ ಸರ್ಕಾರಕ್ಕೂ ಈ ಈ ಯೋಜನೆಯನ್ನ ತರುವಲ್ಲಿ ಹೋರಾಟ ಮಾಡಿರ್ತಕ್ಕಂಥ ಪ್ರಸನ್ನ ಕೆರೆಕೆ ಮತ್ತು ಇಡೀ ತಂಡಕ್ಕೆ ನಾನು ಈ ಊರಿನವನಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ಈ ಸಂದರ್ಭದಲ್ಲಿ.